ನಮಸ್ಕಾರ ರೈತ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಿಮ್ಮೊಂದಿಗೆ. ಹಣ ಯಾವಾಗ ಬರುತ್ತದೆ ಎಂಬ ಮಾಹಿತಿಯನ್ನು ನಾನಿವಾಗ ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ಜಿಲ್ಲೆಗೆ ನಾ ಹೇಳ್ತಾ ಇರುವ ಈ ಒಂದು ಜಿಲ್ಲೆಯಲ್ಲಿ ನಿಮ್ಮ ಜಿಲ್ಲೆಯ ಲಿಸ್ಟ್ ಏನಾದರೂ ಇದ್ದರೆ ನಿಮಗೆ ಖಂಡಿತವಾಗಿ ಇಂದು ಹಣ ಹೋಗ್ತಾ ಇದೆ. ಯಾವ ಯಾವ ಜಿಲ್ಲೆಗೆ ಇವತ್ತು ಹಣ ಹೋಗ್ತಾ ಇದೆ ಎಂಬ ಸಂಪೂರ್ಣವಾದ ಮಾಹಿತಿ ನಾನು ಇವತ್ತು ನಿಮಗೆ ತಿಳಿಸ್ತೇನೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ ಕೊನೆಯವರೆಗೂ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗುವುದಿಲ್ಲ ಮತ್ತು ತಿಳಿಯೋದಿಲ್ಲ. ಇಲ್ಲಿ ಕೇಂದ್ರ ಸರ್ಕಾರವು ಕೇಂದ್ರ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ಮೊದಲನೇ ವಾರದಲ್ಲಿ ಇಪ್ಪತ್ತನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದೆ. ಆದ್ದರಿಂದ ಇಲ್ಲಿ ಪ್ರತಿಯೊಬ್ಬ ರೈತರಿಗೂ ಡಿಬಿಟಿ ಮೂಲಕ ಹಣ ಹೋಗ್ತಾ ಇದೆ ಇಂದು. ಹಿಂದಿನ ಬಾರಿ ಹೌದು ಹಿಂದಿನ ಬಾರಿ ಹತ್ತೊಂಬತ್ತನೇ ಕಂತಿನ ಹಣ ಫೆಬ್ರವರಿ ತಿಂಗಳಲ್ಲಿ ಪ್ರತಿಯೊಬ್ಬ ರೈತರಿಗೂ ಜಮಾವಾಯಿತು. ಅದರಿಂದ ಈ ಒಂದು ತಿಂಗಳಲ್ಲಿ ಜುಲೈ ತಿಂಗಳಲ್ಲಿ ಮೊದಲನೇ ವಾರವೇ ಈ ಒಂದು ಹಣವನ್ನು ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದೆ ಇಲ್ಲಿ ಸರ್ಕಾರ. ಅದರಿಂದ ಯಾವ ಜಿಲ್ಲೆಗೆ ಇವತ್ತು ಹಣ ಹೋಗ್ತಾ ಇದೆ ಎಂಬ ಸಂಪೂರ್ಣವಾಗಿ ನಾನು ನಿಮಗೆ ಹೇಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇಲ್ಲಿ ರೈತ ಸ್ನೇಹಿತರೆ, ಯಾವ ಜಿಲ್ಲೆಗೆ ಇಂದು ಹಣ ಹೋಗ್ತಾ ಇದೆ ಅಂದ್ರೆ ಇಂದು ಹಣ ಯಾವ ಜಿಲ್ಲೆ ಅಂದರೆ ರಾಯಚೂರು ಜಿಲ್ಲೆಗೆ ಹಣ ಹೋಗ್ತಾ ಇರುವಂಥದ್ದು. ಪಿಎಂ ಕಿಸಾನ್ ಯೋಜನೆಯ ಹಣವು ಬಾಗಲಕೋಟೆ ಜಿಲ್ಲೆಗೂ ಹೋಗ್ತಾ ಇದೆ, ಬಳ್ಳಾರಿ ಜಿಲ್ಲೆಗೂ ಕೂಡ ಹೋಗ್ತಾ ಇದೆ, ಕೊಪ್ಪಳ ಜಿಲ್ಲೆಗೂ ಕೂಡ ಹೋಗ್ತಾ ಇದೆ, ಇಲ್ಲಿ ಹಾವೇರಿ ಜಿಲ್ಲೆಗೂ ಕೂಡ ಹೋಗ್ತಾ ಇರುವಂಥದ್ದು ಈ ಒಂದು ಪಿಎಂ ಕಿಸಾನ್ ಯೋಜನೆಯ ಹಣ. ಧಾರವಾಡ ಜಿಲ್ಲೆಗೂ ಹಣ ಹೋಗ್ತಾ ಇದೆ ಮತ್ತು ದಾವಣಗೆರೆ ಜಿಲ್ಲೆಗೂ ಹಣ ಹೋಗ್ತಾ ಇದೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಹಣ ಹೋಗ್ತಾ ಇದೆ, ಶಿವಮೊಗ್ಗ ಜಿಲ್ಲೆಗೂ ಹಣ ಹೋಗ್ತಾ ಇದೆ ಮತ್ತು ಇಲ್ಲಿ ಕೊಡಗು ಜಿಲ್ಲೆಗೂ ಹಣ ಹೋಗ್ತಾ ಇದೆ, ಕೋಲಾರ ಜಿಲ್ಲೆಗೂ ಹಣ ಹೋಗ್ತಾ ಇದೆ ಮತ್ತು ಇಲ್ಲಿ ಬೀದರ್ ಜಿಲ್ಲೆಯ ರೈತರಿಗೂ ಹಣ ಬರ್ತಾ ಇರುವಂಥದ್ದು ಮತ್ತು ವಿಜಯನಗರ ಹೌದು ವಿಜಯನಗರ ಜಿಲ್ಲೆಗೂ ಹಣ ಬರ್ತಾ ಇರುವಂಥದ್ದು, ಯಾದಗಿರಿ ಜಿಲ್ಲೆಯ ಜನರಿಗೂ ಈ ಒಂದು ಹಣ ಬರ್ತಾ ಇರುವಂಥದ್ದು, ಕಲಬುರಗಿ ಜಿಲ್ಲೆಯ ರೈತರಿಗೂ ಈ ಒಂದು ಹಣ ಬರ್ತಾ ಇರುವಂಥದ್ದು ಮತ್ತು ಇಲ್ಲಿ ವಿಜಯಪುರ ಜಿಲ್ಲೆಗೂ ಈ ಒಂದು ಹಣ ಬರ್ತಾ ಇದೆ, ಬೆಳಗಾವಿ ಜಿಲ್ಲೆಗೂ ಹಣ ಬರ್ತಾ ಇದೆ ಮತ್ತು ಉತ್ತರ ಕನ್ನಡ ಜಿಲ್ಲೆಗೂ ಹಣ ಬರ್ತಾ ಇದೆ, ದಕ್ಷಿಣ ಕನ್ನಡ ಜಿಲ್ಲೆಗೂ ಹಣ ಬರ್ತಾ ಇದೆ ಮತ್ತು ಗದಗ ಜಿಲ್ಲೆಯ ರೈತರಿಗೂ ಈ ಒಂದು ಹಣ ಹೋಗ್ತಾ ಇದೆ, ಚಿತ್ರದುರ್ಗ ಜಿಲ್ಲೆಯ ರೈತರಿಗೂ ಹೋಗ್ತಾ ಇದೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಗೂ ಈ ಒಂದು ಹಣ ಹೋಗ್ತಾ ಇದೆ, ಉಡುಪಿ ಜಿಲ್ಲೆಯ ರೈತರಿಗೂ ಈ ಒಂದು ಹಣ ಹೋಗ್ತಾ ಇದೆ, ತುಮಕೂರು ಜಿಲ್ಲೆಯ ರೈತರಿಗೂ ಈ ಒಂದು ಹಣ ಹೋಗ್ತಾ ಇದೆ ಮತ್ತು ಇಲ್ಲಿ ಮೈಸೂರು ಜಿಲ್ಲೆಯ ರೈತರಿಗೂ ಕೂಡ ಈ ಒಂದು ಹಣ ಹೋಗ್ತಾ ಇದೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಈ ಒಂದು ಹಣ ಹೋಗ್ತಾ ಇದೆ ಮತ್ತು ಇಲ್ಲಿ ದಕ್ಷಿಣ ಕನ್ನಡ ಮತ್ತು ಹಾಸನ, ಮಂಡ್ಯ ಈ ಒಂದಿಷ್ಟು ಜಿಲ್ಲೆಗೆ ಇವತ್ತು ಹಣ ಹೋಗ್ತಾ ಇದೆ. ಈ ಒಟ್ಟು ಇಪ್ಪತ್ತೇಳು ಜಿಲ್ಲೆಗೆ ಇಂದು ಹಣ ಹೋಗ್ತಾ ಇದೆ. ಈ ಒಂದು ಇಪ್ಪತ್ತೇಳು ಜಿಲ್ಲೆಯ ರೈತರಿಗೆ ಇಂದು ಹಣ ತಲುಪಿದ ಬಳಿಕ ಮತ್ತೆ ನಾಳೆ ಒಂದಿಷ್ಟು ಜಿಲ್ಲೆಯ ರೈತರಿಗೂ ಈ ಒಂದು ಹಣ ಹೋಗ್ತಾ ಇದೆ. ಏಕೆ ಅಂದ್ರೆ ಹಂತ ಹಂತವಾಗಿ ಈ ಒಂದು ಹಣವನ್ನು ಹಾಕೋದಕ್ಕೆ ಆರಂಭಿಸಿದ್ದಾರೆ. ಅಂದ್ರೆ ಮೊದಲಿಗೆ ಒಂದೇ ಸರಿ ಹಾಕಿ ಮುಗಿಸ್ತಿದ್ರು, ಆದ್ರೆ ಈಗ ಕರ್ನಾಟಕದ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣ ಹಾಕೋದಕ್ಕೆ ಬಹಳಷ್ಟು ರೈತರು ಹೆಚ್ಚಾಗಿದ್ದಾರೆ. ಅದರಿಂದ ಇಲ್ಲಿ ಬಹಳಷ್ಟು ದುಡ್ಡು ಹಾಕಬೇಕಾಗಿರುವ ಕಾರಣದಿಂದ ಒಂದೇ ಸರಿ ಈ ಒಂದು ಜಿಲ್ಲೆಗೆ ಬಹಳಷ್ಟು ದುಡ್ಡು ಹೋಗೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಹಂತ ಹಂತವಾಗಿ ಇವತ್ತು ಒಂದಿಷ್ಟು ಜಿಲ್ಲೆಗೆ ಹಾಕಿದ ಬಳಿಕ ಮತ್ತೆ ನಾಳೆ ಒಂದಿಷ್ಟು ಜಿಲ್ಲೆಗೆ ಹಾಕ್ತಾ ಇರುವಂತದ್ದು. ನಿನ್ನೆ ಮತ್ತು ಇವತ್ತೇ ಹಾಕುವುದಕ್ಕೆ ಆರಂಭಿಸಿದ್ದಾರೆ. ನಿನ್ನೆದು ಸೇರಿ ಒಟ್ಟಿಗೆ ಇಪ್ಪತ್ತೇಳು ಜಿಲ್ಲೆಯ ರೈತರಿಗೆ ಇವತ್ತು ಹಣ ಹೋಗ್ತಾ ಇದೆ. ಉಳಿದ ಯಾವ ಜಿಲ್ಲೆಯಾದ್ರೂ ನಿಮ್ಗೆ ಪೆಂಡಿಂಗ್ ಇದ್ರೆ ಅದು ಕೂಡ ನಿಮ್ಗೆ ನಾಳೆ ಅಥವಾ ನಾಡಿದ್ದು ನಿಮ್ಗೆ ಹಣ ಬರುತ್ತದೆ. ಈ ಒಂದು ಪಿಎಂ ಕಿಸಾನ್ ಯೋಜನೆಯಿಂದ ಅದೆಷ್ಟೋ ಜನರಿಗೆ ಉಪಯುಕ್ತವಾಗಿದೆ. ಅದರಿಂದ ಇಲ್ಲೇ ಮೋದಿಜಿ ಸರ್ಕಾರದವರು ಈ ಒಂದು ಪಿಎಂ ಕಿಸಾನ್ ಯೋಜನೆಯನ್ನು ರೈತರಿಗಂತಲೇ ಹೇಳಿ ಈ ಒಂದು ಹಣವನ್ನು ಹಾಕ್ತಾ ಇದೆ. ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ, ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಈ ಒಂದು ಹಣವನ್ನು ಪಿಎಂ ಕಿಸಾನ್ ಯೋಜನೆಯ ಯಾವುದೇ ಒಂದು ಕಂತಿನ ಹಣವನ್ನು ನೀವು ಚೆಕ್ ಮಾಡಬೇಕಂದ್ರೆ ನಿಮ್ಮ ಮೊಬೈಲ್ನಲ್ಲಾದರೂ ಚೆಕ್ ಮಾಡ್ಬೋದು, ಅಥವಾ ನಿಮ್ಮ ಗ್ರಾಮಗಳಿಗೆ ಹೋಗಿ ಆದರೂ ನೀವು ಈ ಒಂದು ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ಚೆಕ್ ಮಾಡಿ ತಿಳಿದುಕೊಳ್ಬೋದು. ನಿಮಗೆ ಯಾವುದೇ ಒಂದು ಸಮಸ್ಯೆ ಏನಿದ್ರೆ ಅದನ್ನು ಕೂಡ ನೀವು ಬಗೆಹರಿಸಿ. ಮತ್ತು ಇಲ್ಲಿ ಯಾವ ತರಹ ಈ ಒಂದು ಹಣವನ್ನು ಚೆಕ್ ಮಾಡೋದು ಅಂದ್ರೆ ನಾನು ಕೆಳಗಡೆ ಒಂದು ವೆಬ್ಸೈಟ್ ಲಿಂಕನ್ನು ಕೊಟ್ಟಿರ್ತೇನೆ. ಅಲ್ಲಿ ನೀವು ಹೋಗಿ ನಿಮ್ಮ ಆಧಾರ್ ನಂಬರನ್ನು ಮತ್ತು ನಿಮ್ಮ ಅಕೌಂಟ್ ನಂಬರನ್ನು ಅದಕ್ಕೆ ಹಾಕಿ ನಿಮ್ಮ ಒ ಟಿ ಪಿ ಏನಾದರೂ ಕೇಳಿದ್ರೆ ಅದನ್ನು ಕೂಡ ಅಲ್ಲಿ ಹಾಕಿದ್ರೆ ನಿಮಗೆ ಹಣ ಬಂದಿದೆಯಾ ಬಂದಿಲ್ವಾ ಅಂತ ಅದು ಸಂಪೂರ್ಣವಾದ ಮಾಹಿತಿಯೊಂದಿಗೆ ತಿಳಿಸುತ್ತದೆ. ಮತ್ತು ಇಲ್ಲಿ ಪಿಎಂ ಕಿಸಾನ್ ಯೋಜನೆಯ ರೈತ ಸ್ನೇಹಿತರೆ, ಇಲ್ಲಿ ಪಿಎಂ ಕಿಸಾನ್ ಯೋಜನೆಯ ಬಿಗ್ ಅಪ್ಡೇಟ್ಸ್ ಏನಂದ್ರೆ ಈ ಬಾರಿ ಕರ್ನಾಟಕದಲ್ಲಿ ಸುಮಾರು ಐವತ್ತೆರಡು ಲಕ್ಷಕ್ಕಿಂತ ಹೆಚ್ಚು ರೈತರಿದ್ದಾರೆ. ಅದರಿಂದ ಇಲ್ಲಿ ಬಹಳಷ್ಟು ರೈತರಿದ್ದಾರೆ. ಆದ್ರೆ ಆ ಒಂದು ರೈತರು ಇ ಕೆ ವೈ ಸಿಯನ್ನು ಮಾಡಿಸ್ತಾ ಇಲ್ಲ. ಇ ಕೆ ವೈ ಸಿಯನ್ನು ಮಾಡಿಸದೇ ಇರುವ ಕಾರಣದಿಂದ ಅದೆಷ್ಟೋ ರೈತರನ್ನು ತೆಗೆದು ಹಾಕಲಾಗಿರುವಂತದ್ದು ಮತ್ತು ಅದೆಷ್ಟೋ ಜನರು ಫೇಕ್ ಅಕೌಂಟ್ ಅನ್ನು ಮಾಡಿಸಿಕೊಂಡು ಈ ಒಂದು ಲಾಭವನ್ನು ಪಡೆಯುತ್ತಾರೆ. ಅವರನ್ನು ಕೂಡ ಇಲ್ಲಿ ಕಿತ್ತಾಕ್ತಾ ಇದ್ದಾರೆ ಇಲ್ಲಿ ಸರ್ಕಾರದಿಂದ. ಮತ್ತು ಈ ಬಹಳಷ್ಟು ಇ ಕೆ ವೈ ಸಿಯನ್ನು ಮಾಡಿಸಿದ ಇರದ ಕಾರಣದಿಂದ ಅದೆಷ್ಟೋ ರೈತರಿಗೂ ಈ ಒಂದು ಹಣ ಬರ್ತಾ ಇಲ್ಲ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇರುವಂತದ್ದು, ಪದೇ ಪದೇ ಹೇಳ್ತಾ ಇರುವುದೇ ಈ ಒಂದೇ ವಿಷಯಕ್ಕೆ. ಇ ಕೆ ವೈ ಸಿಯನ್ನು ಯಾರು ತಕ್ಷಣವೇ ಮಾಡಿಸ್ತೀರೋ ಅಥವಾ ನಿಮ್ಮ ಆ ಒಂದು ಇ ಕೆ ವೈ ಸಿಯನ್ನು ಹೇಗೆ ಮಾಡಿಸ್ಬೇಕಂದ್ರೆ ನಿಮ್ಮ ವೆಬ್ಸೈಟ್ ಅಥವಾ ನಿಮ್ಮ ಸಮೀಪದ ಗ್ರಾಮೋನ್ ಅಥವಾ ಗ್ರಾಮಗಳಿಗೆ ಗ್ರಾಮ ಪಂಚಾಯತಿಯಲ್ಲಿ ಆದ್ರೂ ಕೇಳ್ಬೋದು, ನಾವು ಇ ಕೆ ವೈ ಸಿಯನ್ನು ಮಾಡಿಸ್ಬೇಕು, ಅದನ್ನು ಹೇಗೆ ಅಂತ ಕೇಳಿದ್ರೆ ಅವರು ನಿಮಗೆ ಸ್ಪಷ್ಟವಾದ ಮಾಹಿತಿಯೊಂದಿಗೆ ಇ ಕೆ ವೈ ಸಿಯನ್ನು ಮಾಡಿಸ್ತಾರೆ. ಈ ಒಂದು ಇ ಕೆ ವೈ ಸಿಯಿಂದ ಅವು ನಿಮಗೆ ಪ್ರತಿ ಕಂತಿನ ಹಣವೂ ಬರುತ್ತದೆ. ಅದಕ್ಕೋಸ್ಕರ ನಾವು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೇವೆ. ಪಿಎಂ ಕಿಸಾನ್ ಯೋಜನೆಯ ಹಣವನ್ನು ಪಡೆದುಕೊಳ್ಬೇಕು ಅಂದ್ರೆ ನೀವು ಈ ಒಂದು ಅರ್ಹರಾಗಿರಬೇಕು. ಈ ಒಂದು ಅರ್ಹರಿದ್ರೆ ನಿಮಗೆ ಈ ತಕ್ಷಣವೇ ಹಣ ಬರುವಂತದ್ದು. ಜಮೀನು ಹೊಂದಿರುವ, ಹೌದು, ಪ್ರತಿಯೊಬ್ಬ ರೈತರಿಗೂ ಜಮೀನು ಇರಬೇಕು. ರೈತರ ಹೆಸರಿನಲ್ಲಿ ಜಮೀನು ಇದ್ರೆ ಈ ಒಂದು ಹಣ ಬರುವಂತದ್ದು. ಏಕೆಂದ್ರೆ ಇಲ್ಲಿ ಸಣ್ಣ ಮತ್ತು ಸಮಿತ ರೈತರಿಗೆ ಹಣ ಹಾಕ್ತಾ ಇರುವಂತದ್ದು. ಅದರಿಂದ ರೈತರ ಹೆಸರಿನಲ್ಲಿ ಹೊಲ ಇದ್ರೆ, ಜಮೀನು ಇದ್ರೆ ಅಂತವ್ರಿಗೆ ಈ ಒಂದು ಹಣ ಬರ್ತಾ ಇದೆ. ಮತ್ತು ಯಾವ ಖಾತೆಗೆ, ಹೌದು, ನಿಮ್ಮ ಯಾವ ಒಂದು ಬ್ಯಾಂಕ್ ಖಾತೆಗೆ ಅಥವಾ ನಿಮ್ಮ ಆಧಾರ್ ನಂಬರ್ಗೆ I F S C ಜೊತೆಗೆ ಲಿಂಕ್ ಆಗದೇ ಇದ್ದರೆ ಈ ಒಂದು ಹಣ ಬರೋದಿಲ್ಲ. ಅದಕ್ಕೆ ಪ್ರತಿಯೊಬ್ಬರು ಕೂಡ ನಿಮ್ಮ ಬ್ಯಾಂಕ್ ಖಾತೆಗೆ ಅಥವಾ ಆಧಾರ್ ಖಾತೆಗೆ I F S C ಕೋಡನ್ನು ಲಿಂಕ್ ಮಾಡಿಸಿ, ಈ ಕೆ ವೈ ಸಿಯನ್ನು ಪ್ರತಿಯೊಬ್ಬರು ಮಾಡಿಸಿ. ಯಾವುದೇ ಒಂದು ಗೊಂದಲ ಇಟ್ಕೋಬೇಡಿ. ಈ ಒಂದು ಯಾವುದೇ ಇದನ್ನ ಮಾಡಿಲ್ಲ ನಮಗೆ ಹಣ ಬರುತ್ತಾ, ಅದನ್ನ ಮಾಡಿಲ್ಲ ನಮಗೆ ಹಣ ಬರುತ್ತಾ ಅಂತ ನೀವು ಯೋಚಿಸಕ್ಕೆ ಹೋಗಬೇಡಿ. ಈ ಒಂದು ನಾ ಜಮೀನಲ್ಲಿ ನಿಮ್ಮ ಹೆಸರಿರಬೇಕು ಮತ್ತು ನಿಮ್ಮ ಯಾವ ನಂಬರ್ನಲ್ಲಿ ಆಧಾರ್ ಆಧಾರ್ನಲ್ಲಿ ಯಾವ ಮೊಬೈಲ್ ನಂಬರ್ ಇರುತ್ತದೆ ಆ ಒಂದು ಮೊಬೈಲ್ ನಂಬರನ್ನು ನೀವು ಸದಾ ಉಪಯೋಗಿಸುತ್ತಿರಬೇಕು. ಹಾಗಿದ್ರೆ ನಿಮಗೆ ಆ ಒಂದು ಅಕೌಂಟ್ ಚಾಲ್ತಿಯಲ್ಲಿದೆ ಅಂತ ಗೊತ್ತಾಗುತ್ತದೆ. ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿರಬೇಕು ಮತ್ತು I F S C ಕೋಡ್ಗಳನ್ನು ಕೂಡ ನೀವು ಅದಕ್ಕೆ ಲಿಂಕ್ ಮಾಡಿಸಿರಬೇಕು, ಇ ಕೆ ವೈ ಸಿಯನ್ನು ಮಾಡಿಸಿರಬೇಕು. ಈ ಒಂದು ಕೆಲಸವನ್ನು ನೀವು ಮಾಡಿಬಿಟ್ರೆ ನಿಮಗೆ ಪ್ರತಿ ಕಂತಿನ ಹಣವು ನಿಮಗೆ ಜಮಾವಾಗುತ್ತದೆ. ಪ್ರತಿ ಒಂದು ಯಾವುದೇ ಒಂದು ಕಂತಿನ ಹಣ ಹಾಕಿದ್ರೂ ಸರ್ಕಾರದಿಂದ ಅದು ತಕ್ಷಣವೇ ಮರುಕ್ಷಣವೇ ನಿಮಗೆ ಜನ ಜಮಾವಾಗುವಂಥದ್ದು. ಅದರಿಂದ ಎಲ್ಲ ಹೇಳ್ತಾ ಇದ್ದೇವೆ ವೀಕ್ಷಕರೇ. ಈ ಒಂದು ವಿಡಿಯೋನ ಯಾರೆಲ್ಲ ಕೊನೆಯವರೆಗೂ ನೋಡಿದ್ದೀರೋ ಹೃದಯಪೂರ್ವಕ ಧನ್ಯವಾದಗಳು. ನಾನು ನಿಮಗೆ ಆಗಲೇ ಹೇಳಿದೆ ಅಲ್ವಾ, ಈ ಒಂದಿಷ್ಟು ಜಿಲ್ಲೆಗೆ ಅಂತ. ಆ ಒಂದಿಷ್ಟು ಜಿಲ್ಲೆಗೆ ಈ ಒಂದು ಹಣ ಬಂದರೆ, ಪಿ ಎಂ ಕಿಸಾನ್ ಯೋಜನೆ ಹಣ ಬಂದರೆ ಪ್ರತಿಯೊಬ್ಬ ರೈತರು ಬಂದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ, ಬಂದಿಲ್ಲ ಅಂದ್ರೂ ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಏಕೆಂದರೆ ಸರ್ಕಾರದ ಈ ಒಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇವೆ. ಅದರಿಂದ ಈ ಒಂದು ಸರ್ಕಾರದ ಮಾಹಿತಿಯ ಪ್ರಕಾರ ಹಣ ಬಂದಿದೆಯಾ ಬಂದಿಲ್ವಾ ಎಂಬ ಸಂಪೂರ್ಣ ಮಾಹಿತಿ ನಮಗೂ ಬೇಕಾಗಿದೆ. ಧನ್ಯವಾದಗಳು.